ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಜವಾಬ್ದಾರಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಕ್ಸ್ಟ್ರೀಮ್ಲಿ ಸಾರಿ, ತಡವಾಗಿ ಬಂದಿದ್ದೀನಿ. Sorry Suresh sir, sorry Sridhar sir, ಮಾಧ್ಯಮ ಮಿತ್ರರವ್ರಿಗೂ ಅಷ್ಟೇ ಎಕ್ಸ್ಟ್ರೀಮ್ಲಿ ಸಾರಿ, ಶೂಟಲ್ಲಿದೆ ಹಾಗಾಗಿ. ಎಸ್, ನನ್ನ ಮೊದಲನೇ ಪ್ರಾಜೆಕ್ಟ್ ಸಿನಿಮಾ ಜಂಬೂ ಸರ್ಕಸ್. ಖಂಡಿತವಾಗ್ಲೂ ಒಂದು ಸೀರಿಯಲ್ಗಳ ಕಥೆಗಳನ್ನ ಕೇಳ್ತಾ ಕೂತಿದ್ವಿ ನಾನು, ಸುರೇಶ್ ಸರ್. ಹೀಗೆ ಒಂದಿಷ್ಟು ಲೈನ್ಸ್ಗಳನ್ನ ಸಾಕಷ್ಟು ರೈಟರ್ಸ್ ಬರ್ತಿದ್ರು, ಹೇಳ್ತಾ ಹೋಗ್ತಿದ್ರು. ಆಗ ನಾವು ಈ ಲೈನನ್ನ ಕೇಳಿದ್ದು ಸುಂದರ್ ಸರ್ ಕಡೆಯಿಂದ, ವೀಣಾ ಸುಂದರ್ ಸರ್ ಕಡೆಯಿಂದ ಈ ಲೈನನ್ನ ಕೇಳಿದ್ವಿ. ನಮಗನ್ಸಿದ್ದು ಇದನ್ನ ಸೀರಿಯಲ್ ಮಾಡೋದಕ್ಕಿಂತ ಸಿನಿಮಾ ಮಾಡಬೇಕು ಅಂತ ನನಗೂ ಸುರೇಶ್ ಸರ್ಗೂ ಅನ್ನಿಸ್ತು. ಆವಾಗ ಹುಟ್ಕೊಂಡಿದ್ದು ಒಂದು ತಂಡ. ಅದ್ಭುತವಾದ ನಿರ್ದೇಶಕ, ಡೈರೆಕ್ಟರ್ ಬರಬೇಕು, ಅದ್ಭುತವಾದ DOP ಒಬ್ರು ಬರಬೇಕು, ಈ ಥರದೊಬ್ರು ರೈಟರ್ಸ್ ಬರಬೇಕು. ಹಿಂಗೆ ಒಂದು ತಂಡನ ಕಟ್ಟಿ ನಾವು ಓಕೆ ಈ ಸಿನಿಮಾನ ಮಾಡೋಣ ಅಂತಾಯ್ತು. ಆವಾಗ ನನಗೆ ಪರಿಚಯ ಮಾಡಿಸಿದ್ದು ಎಂ ಡಿ ಶ್ರೀದರ್ ಸರ್ನ. ಅಲ್ಲಿ ತನಕ ಬರೀ ಹೆಸರು ಕೇಳ್ತಿದ್ದೆ ನಾನು ಖಂಡಿತವಾಗ್ಲೂ. ಆಗ ಆ ಟೀಮ್ ಫಾರ್ಮ್ ಆಗುತ್ತೆ, ಪ್ರವೀಣ್ ತೇಜ್ ಬರ್ತಾರೆ, ಹೀರೋಯಿನ್ ಬರ್ತಾರೆ, ಈ ಥರ ಒಂದಿಷ್ಟು ಬೇರೆ ಬೇರೆ ಕಲಾವಿದರನ್ನ ಕರೆಸ್ತೀವಿ, ಏನ್ ಮಾಡೋದು ಹಾಗೆ ಹೀಗೆ ಅಂತೆಲ್ಲ ನಡೆಯುತ್ತೆ. ಕೊನೆಗೆ we have a very good team where ಒಂದು ಒಳ್ಳೆ ಫೈನಲ್ ಔಟ್ಪುಟ್ ಬರೋದಕ್ಕೆ ಯಾರ್ಯಾರು ಬೇಕು ಅವರೆಲ್ಲರೂ ಒಂದಾಗ್ತಾರೆ. ಕೊನೆಗೆ ಜಂಬೂ ಸರ್ಕಸ್ ರೆಡಿ ಆಗುತ್ತೆ. ತುಂಬಾ ಪ್ರೌಡ್ ಫೀಲಿಂಗ್ ಇದೆ ಇದ್ರ ಬಗ್ಗೆ. ಯಾಕೆಂದ್ರೆ ನಾನು ಮೊದಲನೇ ಸಿನಿಮಾ ಅಂತ ಹೇಳ್ತಾ ಇಲ್ಲ, ತುಂಬಾ ಪ್ರೀತಿಯಿಂದ ತುಂಬಾ ಪ್ಯಾಷನೇಟ್ ಆಗಿ. ಆ್ಯಂಡ್ ಎಂ ಡಿ ಶ್ರೀದರ್ ಸರ್ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ, ಅದ್ಭುತವಾದಂಥ ಸಿನಿಮಾಗಳನ್ನ ಮಾಡಿದಂಥವ್ರು, ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನ ಡೈರೆಕ್ಟ್ ಮಾಡಿದಂಥವ್ರು. ಸೊ ನಮಗೂ ಒಂದು ಖುಷಿ ಇರುತ್ತೆ, ಒಂದು ಒಳ್ಳೆ ಸಿನಿಮಾ ನಮಗೂ ಆಗತ್ತೆ ಅನ್ನೋ ಥರದ್ದು ಆಸ್ ಪ್ರೊಡಕ್ಷನ್ ಹೌಸ್. ಸೊ ಅದನ್ನ ಮಾಡಿಕೊಟ್ಟಂಥವ್ರು ಎಂ ಡಿ ಶ್ರೀದರ್ ಸರ್, ಅವರಿಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸುರೇಶ್ ಸರ್ ಅಷ್ಟೇ, ತುಂಬಾ ಪ್ಯಾಷನೇಟ್ ಆಗಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಕನಸನ್ನ ಕಟ್ಕೊಂಡು ಬಂದ್ರು. ಅದನ್ನ ಮಾಡಿದೀವಿ. ಬಟ್ ನೀವುಗಳು ಅಂದ್ರೆ ಆಡಿಯನ್ಸ್ ಇರ್ಬೋದು ಅಥವಾ ಮಾಧ್ಯಮದವರು ಸಿನಿಮಾ ನೋಡಿ ಹೇಗಿದೆ ಅಂತ ತಿಳಿಸ್ಬೇಕು. ಖಂಡಿತವಾಗ್ಲೂ ಚೆನ್ನಾಗಿದೆ ಅಂತಂದ್ರೆ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಅದ್ಭುತವಾದಂಥ ಕಲಾವಿದರು ನಮ್ಮ ಜೊತೆ ಇದ್ದಾರೆ ಈ ಸಿನಿಮಾದಲ್ಲಿ. ಅದು ಪ್ರವೀಣ್ ತೇಜ್ ಆಗಿರ್ಬೋದು, ಇವಳು ಅಂಜಲಿ ಇರಬಹುದು, ಆಮೇಲೆ ಲಕ್ಷ್ಮಿ, ಸ್ವಾತಿ ಮ್ಯಾಮ್ ಇರ್ಬೋದು, ಅವಿನಾಶ್ ಸರ್, ಒಳ್ಳೊಳ್ಳೆ ಅಂದ್ರೆ ಸ್ಟಾರ್ ಕಾಸ್ಟಿಂಗ್ ತರಾನೇ ಆಗಿದೆ ಅದು. ಆ್ಯಂಡ್ ಇವಾಗ ಇವರು ಯಾರು, ನಮ್ಮ ಹರ್ಷ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಆಮೇಲೆ ಎಲ್ಲ ವಿಚಾರದಲ್ಲೂ ಅಂದ್ರೆ ನಾವು ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಅಂತ ಒಳ್ಳೆ ತಂಡನ ಕಟ್ಕೊಂಡು ಸಿನಿಮಾನ ಮಾಡಿದೀವಿ. ನೋಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ, ಪ್ರೀತಿಯಿಂದ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. Thank you so much.
Thank you so much madam. ನಿಮಗೂ ಕೂಡ.
ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಇವತ್ತು ಇನ್ನೆಲ್ಲೋ ಪ್ರೊಡ್ಯೂಸರ್ ಆಗಿ ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಈ ಸಿನಿಮಾದಲ್ಲಿ ನಾನು EP ಆಗಿ ನಿಂತಿದ್ದು. ಸೊ ನನಗೆ ಸಾಕಷ್ಟು ಪಾಠಗಳನ್ನ ಕಲಿಸಿದೆ ಇವತ್ತು. ಹಾಗಾಗಿ ನಾನು ಅಣ್ಣಯ್ಯ ಮತ್ತೆ ನಮ್ದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಆಗಿದೆ, ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. So thanks to the whole team, ನನಗೆ ಸಪೋರ್ಟಿವ್ ಆಗಿ ನಿಂತು ಅದ್ಭುತವಾದಂಥ ಒಂದು ಪ್ರಾಜೆಕ್ಟ್ ಮಾಡಿಕೊಟ್ಟಿದ್ದಕ್ಕೆ. ಯಾಕೆಂದ್ರೆ EP ಕೆಲಸ it's not a small thing. ಅದನ್ನ ಸಪೋರ್ಟ್ ಕೊಟ್ಟರೆ ಮಾತ್ರ, ಆರ್ಟಿಸ್ಟ್ ಇಂದ ಹಿಡಿದು ಟೆಕ್ನಿಕಲ್ ಟೀಮ್ ಇಂದ ಹಿಡಿದು, ಆವಾಗ ಒಂದು ಒಳ್ಳೆ ಅದ್ಭುತವಾದಂಥ ಪ್ರಾಜೆಕ್ಟ್ ಬರುತ್ತೆ ಅಂತ ನನಗನ್ಸುತ್ತೆ.
Thank you, thank you so much ನಿಮ್ಮಿಬ್ಬರಿಗೂ.
Thank you.